ಅಲ್ವಾ? ಇನ್ಯಾ ಇನ್ನು ಇನ್ ಯಾವತ್ತೂ ಕೆಲಸ ಅಂತ ನೀನು ಎಲ್ಗೂ ಹೋಗ್ಬೇಡವ್ವ. ನಿಮ್ಮವ್ವ ಅಡ್ಗೆನಾಗೆ ಅದು ಇದು ಕೆಲಸ ಅಂತ ಗೋಳಾಡ್ತಿರ್ತಾಳೆ. ನಿಮ್ಮ ಅವ್ವಂಗೆ ಹೋಗಿ ಅದೇನೋ ಸಹಾಯ ಮಾಡ್ಕೊಂಡಿರು. ಹೋಗು, ನಿಮ್ಮಮ್ಮ ಕೂಗ್ತಾವಳು, ಹೋಗು, ಅದೇನೋ ನೋಡೋಗು. ಅಯ್ಯೋ, ಇನ್ನ ಎಂಥ ಕಾಲ ಬಂತಪ್ಪ ದೇವ್ರೆ.
ರೀ ರೀ.
ಯಾಕೆ ಅಷ್ಟು ಗಾಬ್ರಿಂದ ಬರ್ತಾ ಇದೀಯ? ಏನಾಯ್ತು?
ಯಾಕ್ರಿ ರಾಣಿ ಹಂಗಿದ್ದಾಳೆ, ನೀವೇನಾದ್ರೂ ಬೈದ್ರಾ?
ಅಯ್ಯೋ, ನಿಂತ್ಕಂಡೆ ಮಾತಾಡ್ತೀಯಲ್ಲ, ಕೂತ್ಕ. ತಾಯಿ ನೀನು ಹಿಡ್ಕಂಗೆ ಒಳ್ಳೆಯಕ್ಕೆ ಬರ್ತೀನಿ. ಹೇಳದೇನು?
ಅಲ್ಲ, ರಾಣಿ ಬೇಜಾರ್ ಮಾಡ್ಕೊಂಡು ಒಳಗಡೆ ಹೋದ್ಲು, ನೀವೇನಾದ್ರೂ ಬೈದ್ರೇನೋ ಅಂತ.
ನಾನು ಯಾಕೆ ಬೈಯಕ್ಕೆ ಹೋಗ್ಲಿ ಅವಳನ್ನ? ಯಾಕೆ ಏನೋ ಸಪ್ಗಿದ್ಲಾ?
ಹ್ಞೂ, ಬೇಜಾರ್ ಮಾಡ್ಕೊಂಡು ಹೋದ್ಲು.
ಹಂಗೆ ಯಾವ್ದು ಯಾವ್ದೋ ಒತ್ತಾರೆ ಕೆಲಸ ಅಂತ ಹೋಗಿದ್ಲಲ್ಲ, ಏನೋ ಸಿಗ್ಲಿಲ್ವಂತೆ, ಅದಕ್ಕೆ ಸ್ವಲ್ಪ ಬೇಜಾರಾಗ್ಯಾಳ ಬಿಡು. ಇನ್ನೇನು ಮಾಡೋಕ್ಕಾಗ್ತೆ, ಸರೋಗ್ತಾಳೆ ಬಿಡು.
ಕೆಲ್ಸ ಅಲ್ಲ, ಅವಳು ಎಷ್ಟ್ ದಿನ ಅಂತ ಕೆಲ್ಸ ಮಾಡ್ಕೊಂಡು ಮನೇಲಿರ್ತಾಳೆ. ಒಂದೊಳ್ಳೆ ಸಂಬಂಧ ನೋಡಿ ಬೇಗ ಮದ್ವೆ ಮಾಡಿದ್ರೆ ನಮಗೂ ಒಂದ್ ನೆಮ್ಮದಿ, ಅವಳಿಗೂ ಒಂದ್ ನೆಲೆ ಮಾಡ್ಕೊಟ್ಟಂಗ ಆಗುತ್ತಲ್ವೇನ್ರಿ?
ನನಗೂ ಐದ್ ಕಣೆ ಮದುವೆ ಮಾಡ್ಬೇಕು ಅಂತ, ಆದ್ರೆ ಏನ್ ಮಾಡ್ತಿ, ಕೈಯಾಗ ಬಿಡ್ಗಾಸು ಇಲ್ವೇ, ಸಾಲ ಬೇರೆ ಆಪಟ್ಟಿ ಐತಿ, ಏನ್ ಮಾಡೋದು ಹೇಳಿ ನೀನು?
ದುಡ್ಡಿಲ್ಲ ಅಂತ ಹಾಗೆ ಎಷ್ಟ್ ದಿನ ಮನೇಲಿ ಇಟ್ಕೊಳಕ್ಕಾಗುತ್ತೆ? ಸಾಲನೋ ಸೂಲನೋ ಮಾಡಿದ್ರೆ ಆಗುತ್ತೆ, ಯಾವತ್ತಿದ್ರು ಮದ್ವೆ ಮಾಡ್ಲೇಬೇಕಲ್ವಾ?
ಹಂಗಂತ್ಯಾ? ಸರಿ, ಆ ಬ್ರೋಕರ್ ರಾಜಣ್ಣನ್ನ ಭೇಟಿ ಮಾಡಿ ಯಾವ್ದಾದ್ರು ಒಂದ್ ಒಳ್ಳೆ ಸಂಬಂಧ ಇದ್ರೆ ಬರಕ್ಕೆ ಹೇಳ್ತೀನಿ ಬಿಡು. ಹೋಗ್ ಬರ್ತೀನಿ.
ಹ್ಮ್.
ಸರಿ, ಹೋಗ್, ಅದೇನು ಒಳಗೆ ನೋಡೋಗು.
ಹ್ಮ್.
ತಾಯಿ ನತ್ಲೆ ಈಗ ತಂಗಿ.
ಹ್ಮ್.
ರಾಮಣ್ಣ ರಾಜಣ್ಣನನ್ನು ಭೇಟಿ ಮಾಡಿ ತನ್ನ ಮನೆಗೆ ಕೆಂಪಾಪುರದ ಸಂಬಂಧದವರಿಗೆ ಬರುವಂತೆ ಹೇಳೆಂದು ತಿಳಿಸಿದನು. ಹಾಗೆ ರಾಜಣ್ಣ ಕೆಂಪಾಪುರದ ಗಂಡಿನ ಮನೆಗೆ ಬರುವನು.
ಗಂಗಮ್ಮವ್ರೆ, ಗಂಗಮ್ಮವ್ರೆ, ನಾನು ರಾಜಣ್ಣ.
ಯಾರು? ಬನ್ನಿ ಬನ್ನಿ ರಾಜಣ್ಣವ್ರೆ, ಕೂತ್ಕೊಳ್ಳಿ. ಏನ್ ಸಮಾಚಾರ ರಾಜಣ್ಣವ್ರೆ, ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ?
ನಿನ್ನ ಮಗ ಶಿವನಲ್ಲಮ್ಮ, ಅವನಿಗೆ ಒಂದು ಹೆಣ್ಣು ನೋಡಂತ ಹೇಳಿದ್ದಲ್ಲ, ಆ ಹೆಣ್ ಆ ಹೆಣ್ಣಿಗೆ ಒಂದು ರ ಸುಮಾಪುರದಲ್ಲಿ ಒಂದು ರಾಮಣ್ಣ ಅಂತ ಒಬ್ರು ಅವ್ರೆ, ಅವ್ರ ಮಗಳು ಗೊಂಬೆ ಇದ್ದಂಗೆ ಅವಳೆ, ಹೋಗಿ ನೋಡ್ಕೊಂಡ್ ಬರೋಣ.
ಹಾ. ಹಾ, ಹೇಳಿದ್ದೆ ರಾಮಣ್ಣವ್ರೆ. ಹಾ. ಹಾ. ಆಯ್ತು ರಾಜಣ್ಣವ್ರೆ, ನಾಳೆ ಹೋಗ್ಬಿಟ್ಟು ಬರೋಣ ಬಿಡ್ರಿ, ಅದ್ರಲ್ಲೇನು.
ಹಾಂ ಸರಿ, ನಿಮ್ಮ ಶಿವ ಒಂದು ಮಾತು ಹೇಳ್ಬಿಡಮ್ಮ.
ಹಾ ಸರಿ ರಾಮಣ್ಣವ್ರೆ.
ಸರಿ, ಹೋಗಿ ಬರ್ತೀನಮ್ಮ.
ಶಿವು, ಶಿವು, ಬಾರ್ಲ ಮಗ.
ನಾಯಕ ನಾನೇ, ನಾಯಕ ನಾನೇ, ನನ್ನ ಕತೆಗೆ ನಾಯಕಿ ಬೆಡಗಿ.
ಇದಕ್ಕೇನ್ ಕಮ್ಮಿ ಇಲ್ಲ ಮಗ ನೀನು. ಬಾರ್ಲ ಮಗ ಇಲ್ಲಿ, ನಿಂಗೊಂದು ಸಿಹಿ ಸುದ್ದಿ ಹೇಳ್ತೀನಿ.
ಏನವ್ವ ಏನವ್ವ ಅಂತ ಸಿಹಿ ಸುದ್ದಿ?
ಮನೆಗೆ ರಾಜಣ್ಣವ್ರು ಬಂದಿದ್ರು.
ಯಾವ ರಾಜ?
ಅಣ್ಣ
ಬ್ರೋಕರ್ ರಾಜಣ್ಣ ಅವರು ಮೊನ್ನೆ ಪೇಟೆಗೆ ಸಿಕ್ಕಿದ್ರು.
ಏನ್ ಕವ್ವ? ಹಾ
ನಿನ್ಗೆ ಒಂದ್ ಹೆಣ್ಣು ನೋಡಕ್ ಹೇಳಿದ್ದೆ, ಸೋಮಾಪುರದಲ್ಲಿ ಒಂದ್ ಹೆಣ್ಣು ನೋಡೋರಂತೆ, ಹೋಗ್ ನೋಡ್ಕೊಂಡ್ ಬರೋಣ ಕಂಡ್ಲ ಮಗ.
ಹಾ, ನನ್ಗೇನ್ ಕವ್ವ ಈಗಾಗ್ಲೇ ಮದ್ವೆ?
ಯಾಕೆ ಊರ್ ತುಂಬಾ ಚಂಗ್ ಆಡ್ಕೊಂಡ್ ಕೇರ್ ಕೇಳಿ ಬೀದ್ ಬೀದಿ ತಿರ್ಗಕ್ಕ? ನನಗ್ ಗೊತ್ತಿಲ್ವಾ ನಿನ್ ಬುದ್ಧಿ?
ಅವೋ ಊರಾಗೆಲ್ಲ ನನ್ನ ತಾಯಿ ತಕ್ಕ ಮಗ ಅಂತಾನೆ, ನೀನ್ ಒಬ್ಳೆ ಹಿಂಗನ್ನೋದು.
ಯಾಕ್ ಯಾಕ್ ಬಂದ್ಬಿಡು. ಕಾವೇರಿ ಕೈ ಕೊಟ್ಟಿದ್ದು, ನಿರ್ಮಲ ನಡಿ ನೀರ ಕೈ ಬಿಟ್ಟಿದ್ದು ನನಗ್ ಗೊತ್ತಿಲ್ಲ, ಎಲ್ಲ ನೀನ್ ಒಬ್ಳು ಬುದ್ಧಿನೇ.
ನೀನ್ ಹಿಂಗಂದ್ ಹಿಂಗಂದೆ ಆ ನಮ್ಮ ಅಪ್ಪ ಬೇಗ ಶಿವಪ್ಪನ ಪಾದ ಸೇರ್ಕಂಡ. ಇರೋನೊಬ್ ನಾನು ಹಿಂಗೆ ಬಡ್ಕಂದೆ, ನಾನು ಒಂದಿನ ಗೋವಿಂದ ಗೋವಿಂದ ಅಂತೀನಿ.
ನಾನ್ ಇಷ್ಟ ದಿನ ಅವನ್ ತಗಂಗಿದ್ದಾಯ್ತು, ಇನ್ನ ನಿನ್ ತಗಂಗದೇ ಇರೋದು ನನ್ ಕರ್ಮ.
ಆಯ್ತು ಬಿಡು, ಬರ್ತೀನಿ. ಆದ್ರೆ ನನಗಿಷ್ಟ ಆದ್ರೇನೆ ಹುಡುಗಿ ಮದ್ವೆ, ಇಲ್ಲಾಂದ್ರೆ ಆಗಲ್ಲ.
ಸಂಸಾರ ಮಾಡೋನು ನಾನಲ್ಲ ನೀನು. ನಿಂಗಿಷ್ಟ ಆದ್ರೆ ಮಾತ್ರ ಮದ್ವೆ ಮಾಡ್ತೀನಿ. ನಾಳೆ ಸೋಮಾಪುರಕ್ಕೆ ಹೋಗ್ಬಿಟ್ಟು ಬರೋಣ, ರೆಡಿ ಆಗು.
ಸರಿ ಆಯ್ತು, ಬರ್ತೀನಿ ಬರ್ತೀನಿ ನೋಡಿ.
ರಮಣ, ರಮಣ,
ಹ್ಞೂ ಬನ್ನಿ ಬನ್ನಿ ಬನ್ನಿ.
ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಅಯ್ಯೋ, ಬಾಗ್ಲಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತಿಲ್ಲ, ಒಳಗೆ ಬನ್ನಿ, ಒಳಗೆ ಬನ್ನಿ.
ಬನ್ರಿ ಒಳಗಡೆ.
ಕೂತ್ಕೊಳ್ಳಿ.
ರಮಣ, ನಮ್ಮ ಹುಡುಗ ಭಾಳ ಹತ್ರದಲ್ಲಿ ಇದ್ದಂಗ ಅವನೇ, ಬೇಗ ನಿನ್ನ ಮಗಳನ್ನ ಕರಿಯಪ್ಪ.
ಹ್ಞೂ ಆಯ್ತು.
ಸುಮ್ಮನೆ ಕೂತ್ಕೊಳ್ಳ ಮಗ, ನಿನ್ ಕಪ್ಪಿ ಬುದ್ಧಿ ಇಲ್ಲೂ ತೋರಿಸ್ಬೇಡ.
ರಾಣಿ ಬಾಮ್ಮ, ಗಂಡಿನ ಕಡೆಯವ್ರು ಬಂದವ್ರೆ.
ಇವಳೇ ನೋಡ್ರಿ ನಮ್ಮ ಮಗಳು ರಾಣಿ ಅಂತ, ಪ್ಯಾಟೆನಾಗೆ ಒಳ್ಳೆ ಓದ್ ಓದ್ಕೊಂಡವಳೆ.
ನೋಡ್ಲ ಮಗ, ಹುಡ್ಗಿನ್ ಈಗ್ಲೇ ಚೆನ್ನಾಗ್ ನೋಡ್ಕ. ಆಮೇಲೆ ಕರ್ಗೈತೆ ಹಂಗೆ ಹಂಗೆ ಅಂತ ಆಮೇಲೆ ಮದ್ವೆ ಆದ್ಮೇಲೆ ನನ್ನ ಹತ್ರ ಮಾತಾಡ್ಬೇಡ.
ಸೇಮ್ ನಿರ್ಮಲನ್ ಥರನೇ ಇದ್ದಾಳವ. ಹೋಗಿ ಹೋಗಿ ನಂಗೆ.
ಸುಮ್ನೆ ಕೂತ್ಕೊಳ್ಳ, ಮಾತಾಡೋಣ.
ಏನಂತಂದ ಏನಂತಂದಮ್ಮ ನಿನ್ನ ಮಗ?
ಹುಡ್ಗಿ ಒಪ್ಕೆ ಅಂತೆ ರಾಜಣ್ಣರೇ.
ಅಂತ ಮದುವೆ ಗುರ್ತು ಮಾಡಿಬಿಡಿ ರಾಜಣ್ಣ. ನಿಮ್ಮ ಮಗಳಿಗೊಂದು ಮಾತು ಕೇಳಿ ರಾಜಣ್ಣವ್ರೆ.
ಅಯ್ಯೋ ರಾಜಣ್ಣವ್ರೇ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಚಿಕ್ಕನಿಂದಲೂ ನನ್ನ ಮಗಳು ನಾನು ಹಾಕಿರೋ ಗೆರೆ ಗೆರೆನ್ ಯಾವತ್ತೂ ದಾಟಿಲ್ಲ. ನಮ್ಮ ಕಡೆಯಿಂದನೂ ಮದುವೆಗೆ ಯಾವುದೇ ತೊಂದರೆ ಇಲ್ಲ. ಏನಂತೀಯ?
ಆದ್ರೂ ಆದ್ರೂ ಒಂದು ಮಾತು ಕೇಳಿ ಚೆನ್ನಾಗಿರ್ತದೆ, ಮದುವೆ ಆಗೋಳು ಅವಳು ಅಲ್ವಾ?
ಅಯ್ಯೋ, ಯಾವ ಮಾತು ಇಲ್ಲ, ಕೇಳೋದು ಇಲ್ಲ ಬಿಡ್ರಿ, ನಾವು ನೋಡ್ಕೊಂತೀವಿ, ನೀವು ಅದೇನೋ ಮುಂದಿನ ನೋಡ್ರಿ ಸಾಕು.
ಸರಿ ಆಯ್ತು, ಮದುವೆ ಡೇಟ್ ಒಂದು ಫಿಕ್ಸ್ ಮಾಡಿಬಿಡ್ರಿ ಹಂಗಾದ್ರೆ.
ಹ್ಞೂ ಆಗ್ಬೋದು.
ಮತ್ತೆ ಕೊಡೋದ್ ತಗೊಳೋದ್
ಹ್ಞೂ ಕೇಳ್ರವ್ವ, ಅದೇನು ಮುಂದೆ ಮಾಡಿ ಅಂತ ಕೇಳಿ.
ನೋಡ್ರಿ ರಾಮಣ್ಣರೇ, ನನ್ನ ಮಗ ಇಂಜಿನಿಯರು, ಚೆನ್ನಾಗಿ ಓದ್ಕೊಂಡವನೆ. ನಿನ್ನ ಮಗಳು ನಮ್ಮ ಮನೇಲಿ ರಾಣಿ ಥರ ಇರ್ಬೋದು. ನಮ್ಗಿನ್ನೇನು ಬೇಡ, ಒಂದು ಸರ ಕೊಡ್ರಿ, ಒಂದು ಲಕ್ಷ ಹಣ ಕೊಡ್ರಿ ಸಾಕು.
ನೋಡ್ರಿ ಗಂಗಮ್ಮವ್ರೆ, ನಿಮ್ಮ ಮನೇಲಿ ನಮ್ಮ ರಾಣಿ ರಾಣಿ ತರನೇ ಇರ್ತಾಳೆ ಅನ್ನೋದ್ರಲ್ಲಿ ನನ್ಗೆ ಯಾವುದೇ ಸಂಶಯ ಇಲ್ಲಮ್ಮ. ಆದ್ರೆ ಅವಳನ್ನ ಓದಿಸ್ಬೇಕು ಅಂತಾನೆ ಕೈ ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಡವೆ ಒಂದ್ ಲಕ್ಷ ದುಡ್ಡು ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ. ಒಂದ್ ಎರಡ್ ಮೂರ್ ದಿನ ಸಮಯ ಕೊಡಿ. ಒಂದ್ ನಿಮಿಷ.
ಸರಿ ಸರಿ, ಹೋಗಿ ಬನ್ನಿ.
ಏನೇ ಯಾಕೆ ಹಂಗ್?
ಇಲ್ಲ, ನಮ್ಮ ಕಷ್ಟ ಯಾವಾಗಲೂ ಇದ್ದಿದ್ದೆ ತಗೊಳ್ಳಿ. ಒಳ್ಳೆ ಸಂಬಂಧನ ಮತ್ತೆ ಸಿಗಕ್ಕಿಲ್ಲ. ಏನಾದ್ರೂ ಒಂದ್ ಆಗುತ್ತೆ, ನೀವು ಹ್ಞೂ ಅಂತ ಒಪ್ಕೊಳ್ಳಿ.
ಒಳ್ಳೆ ಸಂಬಂಧನೇ ನಮ್ಮ, ಇಲ್ಲ ಅಂತ ಇಲ್ಲ. ಚಿನ್ನದ ಕತ್ತಿ ಅಂತ ಕೊಟ್ಟು ಹೋಯ್ಕಮ್ಮಕ್ ಆಗ್ತೈತಾ ಹೇಳು? ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ಲಿ ನಾನು ಇವಾಗ?
ಅಯ್ಯೋ, ಏನೋ ಒಂದ್ ಮಾಡಿದ್ರಾಗುತ್ತೆ, ಹ್ಞೂ ಅಂತ ಒಪ್ಕೊ ನೀನು.
ಸರಿ ಬಾ, ಆಯ್ತು ನೋಡೋಣ.
ಏನಾಯ್ತು ರೀ ರಾಮಣ್ಣವ್ರೆ?
ನೋಡ್ರಿ ರಾಜಣ್ಣ, ನಮಗೂ ಒಂದ್ ಎರಡ್ ಮೂರ್ ದಿನ ಯೋಚನೆ ಮಾಡಕ್ ಸಮಯ ಕೊಟ್ರೆ ನಾವೇನು ಅಂತ ಯೋಚನೆ ಮಾಡಿ ಮುಂದೆ ಹೇಳ್ತೀವಿ.
ಹಾಂ, ಹೇಳಿ.
ರಾಮಣ್ಣರೇ, ಹೆಣ್ಣೆತ್ತೋರ್ ಕಷ್ಟ ಏನಂತ ನಮಗೂ ಗೊತ್ತೈತೆ.
ಹ್ಞೂ ಕಣವ.
ಒಂದಿನ ಅಲ್ಲ ಎರಡು ದಿನ ಸಮಯ ತಗೊಂಡು ನಿಮ್ಮ ನಿರ್ಧಾರ ಏನಂತ ತಿಳಿಸಿ.
ಹಾ ಸರಿ ಆಯ್ತು ಕಣವ.
ನಾವಿನ್ನೋಗಿ ಬರ್ತೀವಿ ರಾಮಣ್ಣ.
ಹಾ ಸರಿ, ನಾನು ಅವ್ರನ್ನ ಬಿಟ್ಟು ಬರ್ತೀನಿ. ಸರಿ, ಒಳ್ಳೇದಾಗ್ಲಿ, ಹೋಗ್ ಬನ್ನಿ.
ನಿಮ್ಮ ವಿಶ್ರಾಮೇ ನನ್ನ ವಿಶ್ರಾಮ.
ಏನೇ ಅದು ಏನೋ ಮಾಡ್ಬೇಕು ಅಂತ ಎಲ್ಲ ಹೇಳ್ತಿದ್ದೆ ನೀನು, ಅವನ್ ತಗೊಂಡು ಒಳಗೋಗವ ನೀನು. ಹೋಗು. ಹ್ಮ್ ಹೇಳೋದು ಹೇಳ್ತೀನಿ. ಏನ್ ಮಾಡ್ಬೇಕು ಇವಾಗ ನಾನು? ಅಷ್ಟೊಂದು ದುಡ್ಡು ಕೇಳಿರೋ ಅವ್ರು ಯಾರ ಹತ್ರ ಅಂತ ಸಾಲ ಕೇಳಕ್ ಹೋಗ್ಲಿ ಹೇಳು?
ಇನ್ನೇನ್ ಮಾಡಕ್ಕಾಗುತ್ತೆ, ಯಾರ ಹತ್ರನಾದ್ರೂ ಸಾಲ ಮಾಡ್ಲೇಬೇಕಲ್ವಾ?
ಸಾಲ ಮಾಡ್ಬೋದಮ್ಮ, ಯಾರ ಹತ್ರ ಸಾಲ ಕೇಳಿದ್ರು ಆ ದಾಖಲೆ ಕೊಡು ಈ ದಾಖಲೆ ಕೊಡು ಅಂತ ಕೇಳ್ತಾರೆ. ನಾನು ನಾನು ಈಗಿರೋ ಪರಿಸ್ಥಿತಿನಲ್ಲಿ ದಾಖಲೆ ಮಾಡ್ಸಕ್ ಹೋದ್ರೇನೆ ಅವ್ರು ಲಂಚ ಕೊಡೋಕೇನೆ ದುಡ್ಡು ಸಾಲಲ್ಲ, ಇನ್ ದಾಖಲೆ ಎಲ್ಲಿಂದ ತರ್ಲಿ ಹೇಳು? ಈಗಲೇ ಆ ಬಂಗಾರಪ್ಪನ ಹತ್ರ ಬೇಜಾನ್ ಸಾಲ ಮಾಡ್ಬಿಟ್ಟಿದ್ದೀನಿ. ಆ ಸಾಲದ ಬಡ್ಡಿ ಕಟ್ಟಕ್ಕೇನೆ ಆ ದಿನ ಆಳುಗಳನ್ನ ಕಳಿಸ್ಬಿಟ್ಟು ಬಯಸ್ತಾಳ ಆಕೆ. ಆಕೆ ಹತ್ರ ಇವಾಗ ಹೆಂಗ್ ಹೋಗೋದು, ಯಾವ ಮುಖ ಇಟ್ಕೊಂಡು ನಾವು ಬಡ್ಡಿ ಏನು ಸಾಲ ಕೇಳಕ್ ಹೋಗೋದು ಹೇಳು ನೀನೆ.
ಇನ್ನೇನ್ ಮಾಡೋದು, ಆ ಬಂಗಾರಮ್ಮನ ಹತ್ರನೇ ಹೋಗಿ ಸಾಲ ಕೇಳ್ಕೊಂಡ್ ಬರೋಣ ಬಿಡಿ ನಾಳೆ. ಇರೋದು ಅದೊಂದೇ ದಾರಿ ಈಗ ನಮ್ಗೆ.
ಸರಿ ಆಯ್ತು, ದೇವ್ರ ಬಲ್ಲ ಏನಾಗ್ತೈತೋ ಹೋಗ್ ಬರೋಣ ಆಯ್ತು, ಹೋಗ್ ಬರೋಣ.
ಇದು ಹೆಣ್ಣು ಹುಲಿ, ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು. ಸುಮ್ಮನಿದ್ರೆ ಮೌನ ಗೌರಿ, ಸಿಟ್ಟು ಬಂದ್ರೆ ಸಿಡಿಲ ಮರಿಲ್ಲೇ. ಕೇಳ್ರಲ್ಲೋ.
ನಾನೇನಂತ ಗೊತ್ತು ತಾನೆ? ಅಲಂಕಾರ ವಿಚಾರದಲ್ಲಿ ಸಿಂಗಾರಮ್ಮ, ಬಡ್ಡಿ ವಿಚಾರದಲ್ಲಿ ಬಂಗಾರಮ್ಮ, ಹೂವ ಮುಡ್ಕೊಂಡ್ ನೋಡಿದ್ರೆ ಮುದ್ದಾದ ಅಮ್ಮ.
ಏನದು?
ಲೇ ಲೆಕ್ಕಾಚಾರ,
ಏನ್ ಸೇಬಾರ?
ಏನ್ಲೇ ಇವತ್ತು ದಿನಾಚರಣೆ?
ಏನಿಲ್ಲ ಕಣ್ರವ, ಬರೀ ಅಂಬಿಕ್ಕಿರೋದೆ ನಿಮ್ಗೆ. ಅವ್ವ, ಇವತ್ತು ಮೂಲೆ ಮನೆ ಮಹಾದೇವಿ ಎಂಟು ಲಕ್ಷ ಕೊಡೋದ್ ಬಡ್ಡಿ ಐತವ್ವ, ಆದ್ರೆ ಅವ್ರು ತಿರುಗು ನೋಡ್ತಿಲ್ಲ ಕಣವ್ವ. ರಾಮಣ್ಣ ಬರ್ತಾವನೆ, ನೋಡ್ತಾ ನೋಡ್ತಾ ಮೂರ್ ತಿಂಗಳು ಬಡ್ಡಿ ಕೊಡ್ಬೇಕು.
ನಮಸ್ಕಾರ ಕಣ್ರವ.
ಓ ನಮಸ್ಕಾರ ರಮಣ್ಣ, ಬಹಳ ದೂರ ಬಂದ್ಬಿಟ್ಟಿದೀಯಾ. ಕೊಟ್ಟಿದ್ ರೊಕ್ಕಕ್ಕೆ ಬಡ್ಡಿ ಇಲ್ಲ, ಅಸ್ಲು ಇಲ್ಲ.
ಹ್ಞೂ ಕಣವ.
ಏನ್ ರಮಣ್ಣ, ನೋಡ್ಲ ಲೆಕ್ಕಾಚಾರ, ಅವನೇನ್ ಹಣ ತಂದಿದಾನೇನು? ಬಡ್ಡಿ ಏನಾದ್ರೂ ಕೊಡ್ತಿದ್ದಾನೇನು?
ಹ್ಞೂ ಕಣವ್ವ, ನೋಡ್ತೀನಿ.
ಅದು ಬಂಗಾರಕ್ಕ,
ಏನ್ಲಾ ಮುಸ್ಕಡ್ತಿದೀಯಾ?
ಹ್ಮ್, ಅಕ್ಕ ನಾನು ಬಡ್ಡಿ ಕೊಡಕ್ ಬರ್ಲಿಲ್ಲ
ಮತ್ ಏನಕ್ಲ ಬಂದೆ?
ಅಕ್ಕ. ನೀನ್ ಸಿಟ್ಟಾಗ್ಬೇಡ, ಕೂತ್ಕೊಳ್ಳಕ್ಕ, ನೀನು ಹೇಳ್ತೀನಿ. ಅದು ಇನ್ನ ಸ್ವಲ್ಪ ದುಡ್ಡು ಬೇಕಾಗಿತ್ತು ಕಣಕ್ಕ.
ದುಡ್ಡು ಬೇಕಾ? ಕೊಟ್ಟಿದ್ ರೊಕ್ಕಕ್ಕೆ ಕೊಟ್ಟಿಲ್ಲ, ಇನ್ನು ಬಡ್ಡಿ ದುಡ್ಡು ಬೇರೆ ಬೇಕಾ?
ಹೌದು ಕಣಕ್ಕ.
ಅಷ್ಟ್ ಅರ್ಜೆಂಟ್ ಆಗಿ ಏನಕ್ಲ ಬೇಕು ದುಡ್ಡು ನಿನಗೆ?
ಹಂಗನ್ ಏನಿಲ್ಲ ಕಣಕ್ಕ, ಮಗಿಂದು ಮದುವೆ ಗೊತ್ತು ಮಾಡಿದ್ದೀನಿ, ಒಳ್ಳೆ ಸಂಬಂಧ ಬಂತು, ಬಿಟ್ರೆ ಸಿಗಲ್ಲ ಅಂತ ಏನೋ ನಿಮ್ ನೀವಿದ್ದೀರಾ ಅನ್ನೋ ಒಂದು ಧೈರ್ಯದ ಮೇಲೆ ಗೊತ್ತು ಮಾಡ್ಬಿಟ್ಟೆ. ಇವಾಗ ವರದಕ್ಷಿಣೆ ಅದು ಇದು ಅಂತ ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದ್ವಿ ಕಣಕ್ಕ.
ಅಲ್ಲಲೇ ರಮಣ್ಣ, ನಿನ್ ಮಗಳು ಮದುವೆ ಮಾಡಕ್ಕ ನನ್ನ ರೋಡಿಗೆ ತರ್ತಿದೀಯಾ?
ಹಂಗ ಅನ್ಬೇಡ್ರಿ ಕಣ್ರವ್ವ, ನಿಮ್ ಒಳ್ಳೆ ಸಂಬಂಧ, ನಾವ್ ಹೊಲನಾದ್ರೂ ಮಾರಿ ನಿಮ್ ಸಾಲ ತೀರಿಸ್ತೀವಿ, ಇಲ್ಲ ಅನ್ಬೇಡ್ರಿ.
ಎಷ್ಟ್ ಬೇಕು ರಮಣ್ಣ?
ಏನಿಲ್ಲ ಕಣಕ್ಕ, ಒಂದ್ ಮೂರಿಂದ ನಾಲ್ಕು ಲಕ್ಷ ಬೇಕಾಗಿತ್ತು.
ಲೇ ಲೆಕ್ಕಾಚಾರ, ಲೇ ಬುಕ್ಕಾಚಾರ.
ಅಲ್ಲ ಕಣವ್ವ, ಲೆಕ್ಕಾಚಾರ.
ಏಯ್ ನೆಟ್ಟಿಗೆ ಮಾತಾಡ್ಲೆ, ಇಲ್ಲಾಂದ್ರೆ ಬಿಡಿಸ್ತೀನಿ ನಿಂಗ್ ಗ್ರಾಚಾರ.
ಆಯ್ತು ಕಣವ್ವ.
ಅವ್ರದ್ದೇನೋ ಹೊಲ ಅಂತಾರ, ಎಷ್ಟೈತ್ಲಾ ಈಗಿನ ಮಾರ್ಕೆಟ್ನಾಗ ಅವ್ರದ್ದು, ರಮಣ್ಣ ಅವ್ರದ್ದು?
ಹ್ಞೂ ಕಣವ್ವ, ಬಂಗಾರದಂತವಲ್ಲ, ಇಂಥ ಬಡ್ಡಿ ತಗೊಂಡ್ಮೇಲೆ ಅವ್ನ ನಾಶ ವಾಪಸ್ ಕೊಡಲ್ಲ. ಕೊಡು ಕೊಡು, ಎಂಟು ಲಕ್ಷ ಬರ್ತೈತೆ ಲಾಭ.
ಹ್ಞೂ ಸರಿ ಸರಿ ರಮಣ್ಣ, ಹೆಣ್ಣೆತ್ತರ ಕಷ್ಟ ಏನಂತ ನನ್ಗೂ ಗೊತ್ತು.
ಹಾ ಹೇಳಿ. ಹ್ಞೂ ಕಣ್ರವ್ವ.
ನಾಳೆ ಬೆಳಗ್ಗೆ ಬಂದು ಅದು ಹೆಬ್ಬಟ್ಟೊತ್ತಿ ನಮ್ ಬುಕ್ಕಾಚಾರ ಹತ್ರ ಎಷ್ಟ್ ಬೇಕು ತಗೊಂಡೋಗು.
ಹಾ.
ಆದ್ರೆ ಒಂದ್ ವಿಚಾರ ನೆನ್ಪಿರ್ಲಿ ಕರೆಕ್ಟಾಗಿ, ಬಡ್ಡಿ ಏನಾದ್ರೂ ಬರ್ಲಿಲ್ಲ ತಿಂಗ್ಳು ತಿಂಗ್ಳು ನಿನ್ ಹೊಲನ ಮರ್ತೋಗ್ಬೇಕಷ್ಟೇ.
ಇಲ್ಲ ಕಣಕ್ಕ, ಏನಾದ್ರೂ ಬಾಧೆ ಬಿದ್ದಾದ್ರೂ ನಿಮ್ ಬಡ್ಡಿ ತಿ- ಬಡ್ಡಿ ಕೊಡ್ತೀವಿ ಕಣಕ್ಕ. ತುಂಬಾ ಒಳ್ಳೇದಾಯ್ತು ಕಣಕ್ಕ, ಹೋಗ್
ತುಂಬಾ ಉಪಕಾರ ಮಾಡ್ಕೊಟ್ರ.
ಹ್ಮ್ ಇದೇ ಇರ್ಲಿ, ನೆಕ್ಸ್ಟ್ ಬರ್ಬೇಕಾದ್ರೂನು.
ಬರ್ತೀವಿ ಕಣ್ರಕ್ಕ. ಹ್ಞೂ ಸರಿ ಕಣಕ್ಕ.
ನೀನು ವಾಪಸ್ ಕೊಟ್ಟಂಗೈತ್ ನಮ್ಮ ಅಕ್ಕನ ಹತ್ರ ಸಾಲ ತಗೊಂಡ್ಮೇಲೆ ನಿನ್ ಕತೆ.
ಏನ್ಲಾ ಸರಿ ರೇ.
ಪುರೋಗತಿ.
ಶಿವು. ಹ್ಮ್. ಹಾಗೆ ಬಡ್ಡಿ ಬಂಗಾರಮ್ಮನ ಹತ್ರ ಸಾಲ ಪಡೆದಂತಹ ರಾಮಣ್ಣನವರ ದಂಪತಿಗಳು ಮದುವೆ ದಿನಾಂಕದಂದು ಮದುವೆ ಮಾಡುವರು. ಆದರೆ ಕೊಡುವ ವರ ಸಾಲ ಪಡೆದಂತಹ ಹಣವೆಲ್ಲ ಕೇವಲ ಮದುವೆಗೆ ಖರ್ಚಾಗಿ ಹಣ ವಧುಗೆ ಕೊಡಬೇಕಾದಂತಹ ವರದಕ್ಷಿಣೆ ನೀಡಲು ಸಾಧ್ಯವಾಗುವುದಿಲ್ಲ.
ಹೀಗಿರುವಾಗ ಒಂದು ದಿನ.
ಆ ನನ್ನ ಮಕ್ಳು ನೋಡಿದ್ರೆ ಕೊಡೋ ದುಡ್ಡು ಕೊಡ್ಲಿಲ್ಲ, ಕೊಟ್ಟು ಮೋಸ ಮಾಡಿದ್ರು. ಇವಳ ಅಪ್ಪ ನೋಡಿದ್ರೆ ತಿರುಗು ನೋಡ್ಲಿಲ್ಲ. ಏಯ್ ಎದೋಳ ಮೇಕೆ, ಗಂಡನ್ ಮುಂದೆ ಕುಕ್ಕೊಂಡ್ ಪೇಪರು ಸೊಕ್ ಬಂತ ನಿನಗೆ?
ಅಯ್ಯೋ ನೋಡ್ಲಿಲ್ಲ ಕಣ್ರಿ.
ನೋಡ್ಲಿಲ್ಲ ನೋಡ್ಲಿಲ್ಲ, ನನ್ನೆಲ್ಲ ಮುಳುಗಿಸ್ಬಿಟ್ರಿ ನೀನು ನಿಮ್ಮ ಅಪ್ಪ ಎಲ್ಲ. ನಿಂತ ಹೋಗು.
ತಗೊಳ್ರಿ ನೀರು. ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ?
ಇಲ್ದೇ ಇರ್ತತ ಕೋಪ. ನಿಮ್ಮ ಅಪ್ಪ ನೋಡಿದ್ರೆ ತಗೊಂಡಿದ್ದ ಸಾಲಕ್ಕೆ ಇವತ್ತಿನವರೆಗೂ ತಿರುಗು ನೋಡ್ಲಿಲ್ಲ. ವರದಕ್ಷಿಣೆ ಅವ್ನು ನಂಬ್ಕೊಂಡು ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾಡಿದೆ. ಇವಾಗ ನೋಡಿದ್ರೆ ದುಡ್ಡು ಇಲ್ಲ, ಈ ಕಡೆ ಇಂಜಿನಿಯರ್ ಕೂಡ ಮೋಸ ಮಾಡ್ದ. ನಿಮ್ಮಿಂದ ನಾನು ಇನ್ನೂ ಅದೇನೇನು ಅನುಭವಿಸ್ಬೇಕು.
ಅಯ್ಯೋ ಯಾಕ್ಲ ಮಗ ಹುಡುಗಿ ಮೇಲೆ ಹಂಗ್ ರೇಗ್ತೀಯ?
ಬರ್ದೇ ಇರ್ತತ ಕೋಪ. ಅವ್ರ ಅಪ್ಪ ಆರ್ ತಿಂಗಳ ಇತಿಗತಿ ಅಂತ ಅವನ ಇನ್ನೂ ಏನಾದ್ರೂ
ರಾಮಣ್ಣವರು ಮದ್ವೆ ಆದ್ಮೇಲೆ ಕೊಡ್ತೀನಿ ಅಂದ್ರಲ್ಲ, ಏನೋ ತೊಂದ್ರೆ ಆಗಿರ್ಬೇಕು, ಕೊಡ್ತಾರೆ ಬಿಡು ಮಗ.
ಹ್ಮ್ ಕೊಡ್ತಾನೆ ಕೊಡ್ತಾನೆ ಮೂರ್ ಕಾಸ.
ನೋಡವ್ವ ರಾಣಿ, ನಾಳೆ ಊರಿಗೆ ಹೋಗಿ ನಿಮ್ಮ ಅಪ್ಪನ ಅಮ್ಮನೂ ನೋಡ್ದಂಗಾಗುತ್ತೆ. ಹಣದ ಬಗ್ಗೆನೂ ಮಾತಾಡ್ಕೊಂಬಾರಮ್ಮ ನಾಳೆ ಹೋಗಿ.
ಬರೋದಾದ್ರೆ ದುಡ್ದಾಡೆ ಬಾ, ಇಲ್ಲ ಅಂದ್ರೆ ಹಂಗೆ ನಿಮ್ಮ ಅಪ್ಪನ ಜೊತೆ ಕೂಲಿ ಕೆಲ್ಸಕ್ಕೆ ಹೋಗ್ಬಿಡು.
ಹೋಗವ್ವ ಒಳಗಡೆ ಅಡ್ಗೆ ಮಾಡು. ಅಲ್ವಾ ಮಗ, ನಿಂಗೇನೋ ಬುದ್ಧಿ ಆಯ್ತಾ? ಬರೋದು ಬರ್ದಂಗ ಆಗ್ತದ ಹುಡ್ಗಿ ಮೇಲೆ ರೇಗಾಡಿದ್ರೆ.
ಅಯ್ಯೋ ಅದೇನ್ ಮಾಡ್ತೀರೋ ಮಾಡ್ರಿ, ಅತ್ತೆ ಸೊಸೆ ಸೇರ್ಕೊಂಡು ನನ್ನ ಒಂದ್ ಕಡೆ ಮುಳುಗಿಸ್ಬಿಟ್ಟಿದ್ದೀರ ಆಗ್ಲೇ.
ಯಾಕ್ರಿ ಸಪ್ಪಿ ಯಾಕ್ರಿ ಸಪ್ಗಿದ್ದೀರಾ, ಏನಾಯ್ತು?
ಇನ್ನೇನೇ ಮಾಡೋಕ್ಕಾಗುತ್ತೆ ಸಬ್ಗಿರ್ದ. ಅಲ್ಲ, ಮದುವೆ ಇರೋದೊಂದು ಮಗಿನ ಮದುವೆ ಮಾಡ್ಕೊಟ್ವಿ, ಮೂರು ತಿಂಗಳಾಯ್ತು, ಇನ್ನ ಆ ಕಡೆ ಇತಿಗತಿ ಏನಿಲ್ಲ. ಆ ಮಗ ಏನ್ ಮಾಡ್ತೈತೋ ಏನೋ. ಈ ಜೀವನನೇ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ ನಮ್ಗೆ ಕಣೆ.
ಅಯ್ಯೋ, ಏನು ಆಗಲ್ಲ, ಬನ್ರಿ.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಇವಳು ಯಾಕೆ ಬಂದು
ಹಾಡಿನ ತಪ್ಪಿಗಾಗಿ.
ಏ ನಿಂತ್ಕೊಳಮ್ಮ. ನೀನು ನಮ್ಮ ಸೋಮಪುರದ ರಾಮಣ್ಣನ ಮಗಳು ತಾನೆ?
ಹ್ಞೂ ಅಕ್ಕ.
ಯಾಕವ್ವ, ಏನಾಯ್ತು? ಕೈಯಲ್ಲೇನೋ ಕಣ್ಣಲ್ಲಿ ನೀರು ಹಾಕೊಂಡು ಕೈಯಲ್ಲೇನೋ ಬಾಟ್ಲಿ ಇಟ್ಕೊಂಡು ಹೋಗ್ತಿದ್ಯಾ?
ಏನಿಲ್ಲ ಅಕ್ಕ, ಈ ಕಡೆನೆ ತೋಟದ ಕಡೆ ಹೊರಟಿದ್ದೆ ಅಷ್ಟೇ.
ಯಾಕವ್ವ, ಹೇಳು ಏನಾಯ್ತು ಅಂತ.
ಏನಿಲ್ಲ ಅಕ್ಕ.
ನೋಡಮ್ಮ, ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟ ಏನು ಅಂತ ನನಗೂ ಅರ್ಥ ಆಗುತ್ತೆ. ನಾನು ನಿನ್ನ ಸ್ವಂತ ಅಕ್ಕ ಅನ್ಕೊಂಡು ಅದೇನಾಯ್ತು ಅಂತ ಹೇಳ್ಬಾರ್ದಾ?
ಏನಿಲ್ಲ ಅಕ್ಕ.
ಅದೇನಾಯ್ತು ಅಂತ ಹೇಳಮ್ಮ. ಇದೇನಿದು ನೋಡು, ಏನಿಲ್ಲ ಅಂತೀಯಾ? ಏನದು, ಏನಾಯ್ತು ಹೇಳಮ್ಮ.
ಏನಿಲ್ಲ ಅಕ್ಕ, ನಮ್ಮ ಅಪ್ಪ ಅಮ್ಮ ಸಾಲ ಮಾಡಿ ನನ್ನನ್ನು ಓದಿಸಿದ್ದಾರೆ. ಹಂಗೆ ಮದ್ವೆನೂ ಮಾಡಿಕೊಟ್ರು. ಆದರೆ ಗಂಡನ ಮನೇಲಿ ನನ್ನ ಗಂಡ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಹೋಗು ನಿನ್ ತವ್ರ ಮನೇಲಿ ಇಸ್ಕೊಂಬಾ ಅಂತ ಯಾವಾಗಲೂ ಹಿಂಸೆ ಮಾಡ್ತಿರ್ತಾನೆ. ಅದಕ್ಕೆ ಮನೆ ಹತ್ರ ಬಂದು ನೋಡಿದ್ರೆ ನನ್ನ ಅಪ್ಪ ಅಮ್ಮ ಈಗ ಸಾಲ ಮಾಡಿರೋದೇ ತೀರ್ಸಕ್ಕಾಗ್ತಾ ಇಲ್ಲ. ಅದಕ್ಕೆ ಹೊರಟಿದ್ದೆ ಸುಮ್ಮನೆ ಹೀಗೆ.
ಅಯ್ಯೋ ಹುಚ್ಚುಡುಗಿ, ಇಷ್ಟಕ್ಕೆಲ್ಲ ಸಹಾಯ ನಿರ್ಧಾರ ತಗೊಳ್ತಾರ? ಓದಿರೋ ನೀನು ಬೇರೆಯವ್ರಿಗೆ ಮಾದರಿ ಆಗಿರ್ಬೇಕು ಕಣಮ್ಮ.
ಹ್ಮ್.
ಇದ್ದು ಜಯಿಸ್ಬೇಕು, ಸತ್ ಮೇಲೆ ಏನು ಮಾಡೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ನಾನು ಇವಾಗ ಹೆಂಗಿದ್ರು ಪ್ಯಾಟೆ ಕಡೆ ಹೋಗ್ತಿದ್ದೀನಿ. ಅಲ್ಲಿ ನನ್ನ ಸ್ನೇಹಿತೆ ಸುನೀತಾ ಅಂತ ಒಂದು ದೊಡ್ಡ ಕೆಲಸದಲ್ಲಿದ್ದಾಳೆ ಕಣಮ್ಮ. ಅವಳಿಗೆ ನಿನ್ನ ಕಷ್ಟ ಏನಾದರೂ ಹೇಳಿದ್ರೆ ಏನಾದರೂ ಒಂದು ಪರಿಹಾರ ಕೊಡ್ತಾಳೆ. ಹೋಗೋಣ ಬಾ ಪ್ಯಾಟೆ ಕಡೆ.
ನಿಜವಾಗ್ಲೂ ನನ್ನ ಕಷ್ಟಕ್ಕೆ ಪರಿಹಾರ ಸಿಗುತ್ತಾ ಅಕ್ಕ?
ಹೂನಮ್ಮ, ಅವಳು ದೊಡ್ಡ ಕೆಲಸದಲ್ಲಿದ್ದಾಳೆ, ಅವಳು ಏನಾದರೂ ನಿನ್ಗೆ ಸಹಾಯ ಮಾಡ್ತಾಳೆ, ಬಾ.
ಸರಿ ಆಯ್ತು.
ಸುನೀತಾ, ಸುನೀತಾ.
ಅರೆ ಅನಿತಾ, ಏನ್ ಇಷ್ಟು ಅಪರೂಪ ಆಗ್ಬಿಟ್ಟಿದ್ಯಲ್ಲ, ಹೇಗಿದ್ಯಾ? ಕುತ್ಕೋ.
ಅಪರೂಪ ಏನಿಲ್ಲ ಕಣೆ, ಮಾಮೂಲಿ. ಊರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ.
ಓ ಹೌದಾ?
ಹ್ಮ್ ಹೇಗಿದೆ ನೀನು?
ಹ್ಞೂ ಕಣೆ, ನಾನು ಚೆನ್ನಾಗಿದ್ದೀನಿ. ಅಂದಾಗೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ಅಯ್ಯೋ ನೋಡು, ನಿನ್ನ ಹತ್ರ ಮಾತಾಡ್ತಾ ಬಂದ ವಿಷಯನೇ ಮರ್ತ್ಬಿಟ್ಟೆ. ಇಲ್ಲಿ ಬಾರ ರಾಣಿ. ಇವಳು ರಾಮಣ್ಣನ ಮಗಳು ಕಣೆ.
ಕುತ್ಕೊಳ್ಳವ.
ಸೋಮಾಪುರದ ರಾಮಣ್ಣ ಇಲ್ವಾ? ಅದೇ ಕಣೆ, ಮೂಲೆ ಮನೆ ರಾಮಣ್ಣ ಇಲ್ವಾ?
ಓ ಓ, ನಮ್ ರಾವಣನ್ ಮಗ್ಳಾ?
ಹ್ಮ್.
ಇಷ್ಟು ಉದ್ದ ಆಗ್ಬಿಟ್ಟಿದ್ದಾಳೆ, ಗುರ್ತೇ ಹಿಡಿಯಕ್ಕಾಗ್ಲಿಲ್ಲ.
ಹ್ಞೂ ಕಣೆ, ಇವಳಿಗೆ ಒಂದು ಕೆಲಸ ಬೇಕಾಗಿತ್ತು ಕಣೆ. ಇವಳಪ್ಪ ಇವಳಿಗೆ ಓದ್ಸೋ ಸಲುವಾಗಿ ಮೈ ತುಂಬ ಸಾಲ ಮಾಡ್ಬಿಟ್ಟವ್ರೆ. ಇದು ಕೆಲಸ ಸಿಕ್ಕಿಲ್ಲ ಅಂತೇಳಿ ಮದುವೆ ಮಾಡಿ ಅದರಲ್ಲೂ ಸಾಲ ಮಾಡ್ಕೊಂಬಿಟ್ಟವ್ರೆ. ಮ ಊರಲ್ಲಿ ನೋಡಿದ್ರೆ ವರದಕ್ಷಿಣೆ ಕೊಟ್ಟಿಲ್ಲ ಅಂತೇಳಿ ಇವಳನ್ನ ಎಷ್ಟೊಂದು ಕಿರುಕುಳ ಮಾಡ್ತಿದ್ದಾರೆ. ಅದಕ್ಕೆ ಇವಳು ಇವಳು ಏನ್ ಮಾಡಕ್ ಹೋಗೋಳು ಗೊತ್ತಾ? ಸಹಾಯಕ್ಕಂತ ಹೋಗೋಣ.
ಪೌಡರ್
ಅದಕ್ಕೆ ಏನಾದ್ರು ಸಹಾಯ ಮಾಡ್ತೀಯ ಅಂತ ನಿನ್ನ ಹತ್ರ ಕರ್ಕೊಂಡ್ ಬಂದಿದ್ದೀನಿ.
ಆಗ್ಲಿ ಕಣೆ, ಇಂಥ ಹೆಣ್ಮಕ್ಳಿಗೆ ಸಹಾಯ ಮಾಡಿದ್ರೆ ಪುಣ್ಯ ಬರುತ್ತಂತೆ.
ಇದೆಲ್ಲ
ಅದ್ರಲ್ಲೂ ನೀ ಹೇಳಿದ್ಯಾ ಅಂದ್ಮೇಲೆ ಒಂದೊಳ್ಳೆ ಕೆಲಸ ಕೊಡ್ಸೋ ಜವಾಬ್ದಾರಿ ನಂದು.
ಪೌಡ್ರ್ ಇರಲ್ಲ ಕಣೆ ಸುಮ್ಮ ಮಹೇಶನ್ ನೋಡೈತೆ.
ಆಯ್ತು ಕಣೆ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ನಾನೇನು ಬರ್ತೀನಿ ರಾಣಿ. ಇನ್ನೇನಮ್ಮ, ನನ್ನ ಸ್ನೇಹಿತೆ ಹೇಳಿ ಹೇಳ ಹೇಳಿದಾಳೆ ಅಂದ್ರೆ ನಿನ್ ಕೆಲಸ ಆಯ್ತು ಅಂತಾನೆ ಅರ್ಥ. ನಿನ್ ಕೆಲಸ ಆಯ್ತು ಅಂತಾನೆ ತಿಳ್ಕೊ. ಚೆನ್ನಾಗಿ ಕೆಲಸ ಮಾಡು, ಒಳ್ಳೆ ಒಳ್ಳೆ ಹೆಸರು ತಗೋ, ದೇವ್ರು ನಿನ್ಗೆ ಒಳ್ಳೇದು ಮಾಡ್ಲಿ.
ಅದು ವೈಟ್ ಬರಲ್ಲ ಪೌಡರು, ಒಂಥರ ಬರುತ್ತೆ.
ಸುನೀತಾ, ನಾನು ಸಂತೆ ಮಾಡ್ಬೇಕು ಕಣೆ, ಲಾಸ್ಟ್ ಬಸ್ ಬರ್ತೈತೆ, ಬರ್ತೀನಿ ಕಣೆ.
ಮಹೇಶ್ ಹತ್ರ ವೈಟ್ ಒಂದು ಇಸ್ಕೊ, ಕಲರ್ ವೈಟ್ ಇರಲ್ಲ,
ನೀನೇ ತುಂಬಾ ದಿನ ಆದ್ಮೇಲೆ ಸಿಕ್ಕಿದ್ಯಾ, ನಾನು ಬರ್ತೀನಿ ನಿನ್ ಜೊತೆ.
ಸ್ಕಿನ್ ಟೋನ್ ಅದು
ರಾಣಿಗೆ ಸುನೀತಾ ನೀಡಿದ ಒಂದು ಕೆಲಸದಲ್ಲಿ ರಾಣಿ ಶ್ರದ್ಧೆ ಮತ್ತು ಭಕ್ತಿಯಿಂದ ಕಷ್ಟಪಟ್ಟು ಕೆಲಸ ಮಾಡಿ ತನ್ನ ತಂದೆ ತಾಯಿ ಮಾಡಿದಂತಹ ಸಾಲವನ್ನೆಲ್ಲ ತೀರಿಸಿ ಒಂದು ಒಂದು ಹಂತಕ್ಕೆ ಅಂದ್ರೆ ಪ್ರೋಗ್ರೆಸ್ ಆಗ್ತಾರೆ.
ವೈಟ್ ಆಗುತ್ತೆ, ಕಲರ್ ಕಾಣಲ್ಲ ಕಣೆ.
ಹೀಗಿರುವಾಗ ರಾಣಿಗೆ ಹಿಂದೆ ಅವಮಾನ ಮಾಡಿದಂತಹ ಒಂದು ಸಂಸ್ಥೆಯಲ್ಲಿ.
ಸರ್ ಹೇಳಿ ಹೇಳಿ, ಏನ್ ವಿಷಯ ಬಂದ್ರಂತೆ?
ಅದು ನಮ್ಮ ಹೆಡ್ ಆಫೀಸರ್ ಬರ್ತಾರಂತೆ.
ಹೌದಾ ಸರ್?
ಅವರು ಬಂದು ಎಲ್ಲ ಚೆಕ್ ಮಾಡ್ತಾರಂತೆ. ಸ್ವಲ್ಪ ಅವ್ರು ಬಂದಾಗ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ಚೆನ್ನಾಗಿ.
ಏ ನೋಡ್ಕೊಂಡ್ ಬಿಡಿ ಬಿಡಿ ಸಾ, ಫುಲ್ ಊಟ ಬಿಡಿ ಬೆಂಕಿಪಟ್ಟಣ ಫುಲ್ಲು
ಸರಿ ಸರ್.
ಬರ್ತಾ ಇರೋದು ಹೆಣ್ಣು ಹೆಣ್ಣು ಹುಲಿ ಬರ್ತಾ ಇರೋದು.
ಎಣ್ಣ ಸಾ ಬಿಡಿ ಸಾ, ಒಂದೆರಡು ಒಂದೆರಡು ರೂಪಾಯಿ ಕೊಟ್ರೆ ನಿಮ್ ಜೊತೆಗೆ ಹತ್ತಿ ಬರ್ತದೆ ಬಿಡಿ ಸರ್, ನಿಮ್ ದಾರಿಗೇನೆ.
ಭಾಳ ಡೇಂಜರ್ ಅವರಂತೆ ಮೇಡಮು.
ನಿಮ್ಮನ್ನ ನೋಡಿಲ್ವ ನಾನು?
ಆಯ್ತು ಆಯ್ತು, ಕೆಲಸ ನೋಡೋದು.
ಎಲ್ಲ ಬಂದಿದೆ, ಇಸ್ಕೊಂತೀನಿ ಇಸ್ಕೊ. ಅವಳ್ದು ಕಾವಿನ ಕಾವಿನ ಹತ್ರ ಇದೆ.
ಬನ್ನಿ ಮೇಡಮ್, ಬನ್ನಿ, ಕೂತ್ಕೊಳ್ಳಿ.
ಏನ್ರಿ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಭೀಮೇಶ್ ಅಂತ ಮೇಡಮ್.
ಎಷ್ಟ್ ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಈ ಕಂಪ್ನಿಯಲ್ಲಿ ಒಂದು ಹತ್ತು ವರ್ಷದ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್.
ರೆಕ್ಯೂಪ್ ಮಾಡ್ಕೊಳ್ಳೋದು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರು?
ಒಂದು ಐದಾರು ವರ್ಷ ಇರ್ಬೇಕು ಮೇಡಮ್.
ಹಾಗಾದ್ರೆ ಮೂರ್ ವರ್ಷದಿಂದ ರೆಕ್ಯೂಪ್ ಮಾಡ್ಕೊಂಡಿರೋ ಫೈಲ್ ತಗೊಂಬನ್ನಿ.
ಸರಿ ಮೇಡಮ್.
ಏನ್ರಿ ಭೀಮೇಶ್, ನೀವು ರೆಕ್ಯೂಪ್ ಮಾಡ್ಕೊಂಡಿರೋ ಎಲ್ಲ ಎಂಪ್ಲಾಯ್ಸಿ ಡೀಟೇಲ್ಸ್ ಎಲ್ಲ ಇಯರ್ಲಿ ಇನ್ಕಮ್ ಎಲ್ಲ ಲ್ಯಾಕ್ಸ್ ವೈಸೇ ಇದೆ.
ಮೇಡಮ್. ಅದು ಮೇಡಮ್,
ಏನದು? ಯಾಕೆ ಬಡವ್ರು ಯಾರನ್ನೂ ರೆಕ್ಯೂಪ್ ಮಾಡ್ಕೊಂಡಿಲ್ವಾ ನೀವು?
ಹಾಗೇನಿಲ್ಲ ಮೇಡಮ್.
ಮತ್ತೆ ಏನ್ ಹೇಳ್ರಿ? ನೀವು ಕೆಲಸ ಕೊಡ್ಬೇಕು ಅಂದ್ರೆ ನಿಮಗ್ ಲಕ್ಷ ಗಟ್ಲೆ ಲಂಚ ಕೊಡ್ಬೇಕು. ಇಲ್ದೇ ಇದ್ರೆ ಬಡವ್ರ ಹೆಣ್ಮಕ್ಳು ಥೂ, ಹೇಳಕ್ಕೆ ನನ್ಗೆ ಅಸಹ್ಯ ಅನ್ಸುತ್ತೆ.
ಆ ಥರ ಅಲ್ಲ ಮೇಡಮ್.
ಇನ್ಯಾವ ತರ? ಇಷ್ಟು ದಿನ ನಿಮ್ಗೆ ಕೆಲಸ ಮಾಡಿ ತುಂಬಾ ಸುಸ್ತಾಗಿರ್ಬೇಕಲ್ವಾ? ತಗೊಳ್ಳಿ,
ಏನು ಮೇಡಮ್ ಇದು?
ನೀವ್ ಇನ್ಮೇಲೆ ಆರಾಮಾಗಿ ಮನೇಲಿ ಇರ್ಬೋದು, ರೆಸ್ಟ್ ಮಾಡಿ.
ಯಾಕೆ ಮೇಡಮ್?
ಯಾಕೆ? ಇಷ್ಟ ದಿನ ಕೆಲಸ ಮಾಡಿ ನಿಮಗೆ ಸುಸ್ತಾಗಿರುತ್ತಲ್ವಾ? ಪರ್ಮಿಷನ್ ಲೆಟರ್ ಕೊಟ್ಟಿದ್ದೀನಿ ನಾನೇ. ಸಾರಿ ಸಾರಿ, ಪರ್ಮಿಷನ್ ಲೆಟರ್ ಅಲ್ಲ, ಸಸ್ಪೆನ್ಷನ್ ಲೆಟರ್.
ಹಾಗೇನಿಲ್ಲ ಮೇಡಮ್. ಮೇಡಮ್, ಏನು ಹೇಳ್ತಾ ಇದ್ದೀರಾ? ನನಗೂ ಸಂಸಾರ ಅನ್ನೋದು ಐತೆ ಮೇಡಮ್, ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ ಒಮ್ಮೆ, ನಮಗೂ ಒಂದು ಸ್ವಲ್ಪ ಮರ್ಯಾದೆ ಅನ್ನೋದು ಐತೆ ಮೇಡಮ್.
ಯಾಕೆ ಲಂಚ ತಗೋಬೇಕಾದ್ರೆ ಅವ್ರ ಕುಟುಂಬ ಬೀದಿಗೆ ಬರುತ್ತೆ ಅಂತ ಗೊತ್ತಿರ್ಲಿಲ್ವಾ? ಅವರಿಗೂ ಮರ್ಯಾದೆ ಇರುತ್ತೆ ಅಂತ ಗೊತ್ತಿರ್ಲಿಲ್ವಾ ನಿಮ್ಗೆ?
ಆ ಥರ ಇಲ್ಲ ಮೇಡಮ್.
ಆಗ್ಲೇ ನಾನು ಸಿಗ್ನೇಚರ್ ಮಾಡಿ ಕೊಟ್ಟಾಗಿದೆ. ನಾವು you can go ನಾವು.
ಅವ್ವ, ಇದೇ ಕಣವ್ವ ನಿನ್ ಸೊಸೆ ಕೆಲಸ ಮಾಡ್ತಿರೋ ದೊಡ್ಡ ಕಂಪ್ನಿ.
ತರಿ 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 ತರಿ, ಯಾರು ನೀವು?
ಯವಿ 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 ಯವಿ, ಇಷ್ಟು ದೊಡ್ಡ ಕಂಪ್ನಿ ನನ್ ಸೊಸೆ ಕೆಲಸ ಮಾಡ್ತಾವಲ್ಲ ಮಗ.
ಹ್ಞೂ ಕಣವ್ವ, ಕೈ ತುಂಬ ಸಂಬಳ. ಏನಾರ ಮಾಡಿ ಒಪ್ಸು, ವಾಪಸ್ ಕರ್ಕೊಂಡು ಹೋಗ್ಬಿಡೋಣ.
ಮಗ,
ಇದೆಲ್ಲ ಇರಲಿ, ನೀವ್ಯಾರು?
ನಾವು ರಾಣಿಯವರು ಅಧಿಕಾರಿ ಕಡೆಯವರು,
ಯಾವ ರಾಣಿ?
ಮೇಡಮ್ ಇದಾರಲ್ಲ ಅವ್ರ ಕಡೆಯವರು, ಸೋಮಾಪುರದವರು ಅಂತ ಹೇಳ್ರಿ.
ಓಹೋ, ಅವ್ರ ಕಡೆಯವರು ಸೋಮಾಪುರ. ಸರಿ, ಒಂದು ಸರಿ ಸರಿ ಮೇಡಮ್, ಯಾರೋ ಸೋಮಾಪುರ ಅಂತ ನಿಮ್ಗೆ ಕೇಳ್ಕೊಂಬಂದೆವು.
ಯಾರ್ಯಾರು ಬಂದಿದ್ದಾರೆ?
ಒಬ್ರು ಹೆಣ್ಣು ಮಗು ಹೆಣ್ಮಗಳು ಐತೆ, ಒಂದು ದೊಡ್ಡ ಮಗು ಐತೆ.
ಓ, ಕಳ್ಸಿ ಒಳಗೆ.
ಸರಿ ಮೇಡಮ್, ಸರಿ, ಬರ್ಬೇಕಂತೆ.
ಓ, ಬರ್ಬೇಕು ಬರ್ಬೇಕು. ಏನು ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ?
ಅದು ರಾಣಿ.
ಓ, ನನ್ನ ಹೆಸರು ಬೇರೆ ನೆನಪಿದೆ ಇನ್ನು ನಿಮ್ಗೆ?
ರಾಣಿ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಮ್ಮ. ಏನೋ ನಮಗೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟಿದೀವಿ, ದಯವಿಟ್ಟು ಕ್ಷಮಿಸ್ಬಿಟ್ಟು ಮನೆಗೆ ಬಾರವ್ವ.
ಏನು ಕ್ಷಮಿಸ್ಬೇಕಾ? ಅವತ್ತು ನೀವು ಬಂಗಾರ ಕೊಟ್ಮೇಲೆ ನನಗ್ ಕೊಟ್ರ? ಈ ನಿಮ್ ಮಗ ತಾಳಿ ಕಟ್ಟಿದೀನಿ ಅಂತ ಅಲ್ಲ, ಒಂದ್ ಹೆಣ್ಮಗು ಅಂತಾನೂ ನೋಡ್ಲಿಲ್ಲ ನನ್ನನ್ನ. ನಾನು ಈಗ ನಿಮ್ ಜೊತೆ ಬಾಲ ಅಲ್ಲಾಡಿಸ್ಕೊಂಡ್ ನಾಯಿ ತರ ಬರ್ಬೇಕಾ?
ಹಂಗಲ್ಲ ರಾಣಿ, ತಪ್ಪು ಮಾಡಿರೋದನ್ನ ಕ್ಷಮಿಸ್ಬಿಟ್ಟು ದಯವಿಟ್ಟು ಬಾರವ್ವ ಮನೆಗೆ.
ಹ್ಞೂ ರಾಣಿ, ನಿನ್ನನ್ನು ಮರೆತು ನನ್ನ ಕೈಲೂ ಇರೋಕ್ಕಾಗ್ತಿಲ್ಲ.
ಈ ನಾಯಿ ತರ ನಾಟಕ ಎಲ್ಲ ನನ್ ಮುಂದೆ ನಡೆಯಲ್ಲ. ಆ ರಾಣಿ ಯಾವತ್ತೋ ಸತ್ತೋದ್ಲು, ನೀವಿನ್ನು ಹೊರಡ್ಬೋದು.
ರಾಣಿ, ಅದು ದಯಮಾಡಿ ನಿನ್ ಕಾಲು ಹಿಡ್ಕೊಬಿಡ್ತೀನಿ ರಾಣಿ.
ಹೋಗ್ಬೋದು, ಹೋಗ್ಬೋದು.
ರಾಣಿ.
ಈಗ ಅಟೆಂಡರ್ಸ್ ಬರ್ತಾರೆ.
ಅಷ್ಟೇ ಬಿಡವ್ವ ರಾಣಿ ಹೆಸರು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅನ್ಸುತ್ತೆ.
ಬಾರ್ ಮಗ, ಹೋಗೋಣ.
ಹೀಗೆ ನೋಡಿ, ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಒಂದು ಹೆಣ್ಣು ಎಷ್ಟು ಸಂಕಷ್ಟಗಳನ್ನು ಎದುರಿಸ್ತಾಳೆ ಮತ್ತೆ ಯಾವ ರೀತಿ ಎದುರಿಸ್ತಾಳೆ. ಹಾಗೆ ಅವರ ಅವಳಿಗೆ ಅವಮಾನ ಮಾಡಿದಂತಹ ಅವರ ಗಂಡ ಅಥವಾ ಏನು ಗಂಡ ಮತ್ತು ಆ, ಅತ್ತೆಯನ್ನೇ ಸಹ ಅಕ್ಸೆಪ್ಟ್ ಮಾಡೋದಿಲ್ಲ ಮುಂದೆ. ಹೀಗೆ ಆ, ಇದು ಈ ಒಂದು ಈ ಒಂದು ನಾಟಕದಲ್ಲಿ ಒಂದು ಪಾತ್ರ ಮಾತ್ರ, ನಿಜವಾದ ಪಾತ್ರಧಾರಿಗಳು ನೀವು. ಆ, ಯಾರೇ ಬಡ ಕುಟುಂಬದಲ್ಲಿ ಜನಿಸಿರ್ಲಿ, ತಮ್ಮ ಬಡತನ ಅನ್ನೋದನ್ನ ಮುಂದೆ ತರಬೇಡಿ. ಮತ್ತೆ ಯಶಸ್ಸಿನ ಬಾಗಿಲು ಎಲ್ಲಾರ್ದು ತೆಗ್ದೇ ಇರುತ್ತೆ. ಆ ಬಾಗಲ್ ಬಾಗಿಲನ್ನ ತೆಗೆದು ಒಳಗೆ ಹೋಗುವಂತಹ ಒಂದು ಪ್ರಯತ್ನ ಮಾಡ್ಬೇಕಷ್ಟೇ. ಪ್ರಯತ್ನ ಇಲ್ಲದೆ ಯಾವುದೇ ಒಂದು ಯಾವುದೇ ಒಂದು ಕಾರ್ಯದಲ್ಲಿ ಫಲ ಸಿಗೋದಿಲ್ಲ. ಅದಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ದಾರೆ, ಏನು ಅಂದ್ರೆ ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು ಅಂತ.
ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.